ಎಲ್ಲರಿಗೂ ವಂದನೆ. ನಾನು ವಿಡಿಯೋ ಮಾಡಿ ಭಾಳ ದಿನ ಆಯಿತು. ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ವೆಮಗಲ್ ಮತ್ತು ಕುರಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಇಪ್ಪತ್ತನೇ ತಾರೀಕು ಬಂದಿದ್ದ ಬಂದಿರುವ ಫಲಿತಾಂಶ ಯಾಕೆ ಈ ಥರ ಬಂತು, ಬಿ ಜೆ ಪಿ ಗೆದ್ದಿದೆ ಅಂತ ಅವರು ಖುಷಿ ಪಡ್ತಾ ಇದ್ದಾರೆ, ಮತ್ತು ಕಾಂಗ್ರೆಸ್ ಅಲ್ಲಿ ಸೋತಿದೆ, ಅದಕ್ಕೆ ವ್ಯತ್ಯಾಸ ಏನಾಯಿತು ಅವ್ರು ಸೋತಿರೋದಕ್ಕೋಸ್ಕರ ಅನ್ನೋದು, ಮತ್ತು ಬಿ ಜೆ ಪಿ ಗೆದ್ದಿರೋದು ಅದಕ್ಕೆ ಕಾರಣ ಯಾರು, ನಿಮ್ಮ ಮುಂದೆ ಈ ಮಾತು ಹೇಳ್ಬೇಕಂತ ನಾನು ಬಂದಿದ್ದೀನಿ. ನಾನೂ ವೆಮಗಲ್ ಕ್ಷೇತ್ರ ಅವನೇ, ವೀರಾಪುರ ನಮ್ಮ ತಾಯಿ ಊರು, ನಾನು ಅಲ್ಲೇ ಹುಟ್ಟಿ ಬೆಳೆದಿರೋದು. ಇವತ್ತು ನಿಜ ಹೇಳಬೇಕು, ಯಾರಾನ ಇರಲಿ, ಯಾವ ಪಕ್ಷದಲ್ಲಿ ಇರೋ, ಯಾವ ಪಾರ್ಟಿನಲ್ಲಿ ಇರೋ, ನಿಜ ಏನೈತೆ ಅದು ಜನರ ಮುಂದೆ ಆ ಮಾಹಿತಿ ಕೊಡಬೇಕು ನಮ್ಮ ಉದ್ದೇಶ. ನಮ್ಮ ಜೊತೆ ಯಾರು ಕಟ್ಕೊಳ್ತಾರೆ, ಯಾರು ಶತ್ರು ಆಗ್ತಾರೆ ನನಗೆ ಬೇಕಾಗಿಲ್ಲ. I am don't care. ಇರೋ ಏನೈತೆ ನಿಜ ಅದು ಹೇಳಿ ಹೇಳಿ ನನ್ನ ಮಾತು ಮುಗಿಸ್ತೀನಿ ನಾನು. ಇವತ್ತು ಇಪ್ಪತ್ತನೇ ತಾರೀಕು ಚುನಾವಣೆ ಫಲಿತಾಂಶ ಆಚೆ ಬಂದ ತಕ್ಷಣ ಬಿ ಜೆ ಪಿಯವರು ಖುಷಿ ಪಟ್ಟು ನಮ್ಮ ಎಲ್ಲ ನಮ್ಮ ಸ್ನೇಹಿತ ಓಂ ಶಕ್ತಿ ಚಲಪತಿ ಅವರು ಮೊನ್ನೆ ಮಾತು ಹೇಳಿದರು, ಕೌಂಟ್ರ್ ಕೊಟ್ಟಿದ್ದರು. ನಾವು ಚುನಾವಣೆ ಎದುರಿಸ್ಬೇಕಾದ್ರೆ ನಾವು ಮಾಡಿರೋದು ಅಭಿವೃದ್ಧಿ ಕೆಲಸಗಳು ಜನರ ಮುಂದೆ ಇಟ್ಟು ನಾವು ಓಟ್ ಕೇಳಬೇಕಂತೆ, ಅದು ನಿಜ ಮಾತು. ಅದು ಬಿಟ್ಬಿಟ್ಟು ನೀವು ಒಬ್ಬ ಮಾಜಿ ಸಚಿವರಾಗಲಿ ಶಾಸಕರಾಗಲಿ ಅವ್ರು ಯಾವ ಥರ ಇರಲಿ ನಮಗೆ ಬೇಕಾಗಿಲ್ಲ. ಅವ್ರ ಪರ್ಸ್ನಲ್ ವಿಷಯಕ್ಕೆ ಹೋಗೋಕ್ಕೆ ನಾವು ಯಾರು? ಅವ್ರ ತಪ್ಪುಗಳು ಅವರು ಮಾಡಿದ್ದಾರೆ ಮಾಡಿರಲಿಲ್ಲ, ಆ ಥರ ಮಾತುಗಳು ಹೇಳಿ ಅಲ್ಲಿ ಜನರಿಗೆ ನೀವು ಬೇಜಾರು ಮಾಡಿಬಿಟ್ರು. ಎಲ್ಲಿ ಹೆಂಗೆ ಬಂದಾಗ ಅವರು ಪರ್ಸ್ನಲ್ ವಿಷಯ ಏನಾದಿರಲಿ ಅವ್ರಿಗೆ ಬಿಟ್ಟಿದ್ದದು. ನಾವು ಚುನಾವಣೆ ಎದುರಿಸಕ್ಕೆ ಬಂದಿದ್ದೀವಿ, ನಾವು ಏನು ಅಭಿವೃದ್ಧಿ ಮಾಡಿದ್ದೀವಿ ಅದು ತೋರಿಸ್ಬೇಕು ವಿನಃ ಒಬ್ಬ ವ್ಯಕ್ತಿ ಮೇಲೆ ನಿಜಾನೂ ಸುಳ್ಳುನು ಅಪವಾದ ಹಾಕಿ ಜನ ಹತ್ರ ಓಟ್ ಕೇಳ್ರೆ ಈಗ ಯಾರು ಗುಗ್ಗುಗಳಿಲ್ಲ, ಯಾರು ಚೂತ್ಯ ಇಲ್ಲ, ಈಗ ಎಲ್ಲರೂ ಬುದ್ಧಿವಂತರು ಇರೋದೀಗ. ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ, ಅವನ ಮೇಲೆ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ, ಅದು ಮುಂದೆ ಕೂತವ್ರಿಗೆಲ್ಲ ಗೊತ್ತಾಗುತ್ತೆ.
ಅದು ಒಂದು ಮಾತು. ಎರಡನೇದು, ಅದರ ಮೊದಲು ಇರುವ ವ್ಯಕ್ತಿ ನಮಗೆ ಏನೇನು ಸವಲತ್ತುಗಳು ಮಾಡಿದ್ದಾನೆ, ನಮಗೇನೇನು ಸಾಥ್ ಕೊಟ್ಟಿದ್ದಾನೆ, ನಮ್ಮ ಕ್ಷೇತ್ರ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾನೆ ಅಪ್ಪನು ಅನ್ನೋದು ಜನರಿಗೆ ಗೊತ್ತಾಗುತ್ತೆ. ಅದು ನೀವು ಹೋಗಿ ಬೇರೆ ಬೇರೆ ವಿಷಯ ಹೇಳಿ ನಿಮ್ಮ ಪಕ್ಷಕ್ಕೆ ನೀವೇ ಡ್ಯಾಮೇಜ್ ಮಾಡಿಕೊಂಡೆ ಅಷ್ಟೇ. ಅದಕ್ಕೆ ಇವತ್ತು ಕಾಂಗ್ರೆಸ್ ಅಲ್ಲಿ ಸೋಲಿರೋದು. ಅದಕ್ಕೆ ಕಾರಣ, ಕಾಂಗ್ರೆಸ್ ಸೋಲೋದ್ ಕಾರಣ ಏನಂದರೆ, ಒಬ್ಬ ವ್ಯಕ್ತಿ ಮೇಲೆ ನಿಜಾನೂ ಸುಳ್ಳುನು ಮಾತುಗಳು ಹೇಳಿ ನಿಮ್ಮ ಪಕ್ಷಕ್ಕೆ ನೀವೇ ಡ್ಯಾಮೇಜ್ ಮಾಡ್ಕೊಂಡಿರೋದು ಅಷ್ಟೇ, ಬೇರೆ ಏನಿಲ್ಲ. ಇನ್ನೊಂದು, ಬಿ ಜೆ ಪಿಯವರು ಕುಣಿತಾ ಇದ್ದಾರೆ, ಏನು ಕೂಗುಗಳು ಆಗ್ತಾ ಇದ್ದಾರೆ, ಹಾಕ್ಲಿ, ಅವ್ರಿಗೆ ಸಂತೋಷ ಆಗಿದೆ. ಅಂದರೆ ಅಲ್ಲಿ ಬಿ ಜೆ ಪಿ ಗೆಲ್ದಿಲ್ಲ ಅಲ್ಲಿ. ಇದು ನಿಜವಾದ ಮಾತು ಹೇಳ್ತಾ ಇರೋದು, ಒರಿಜಿನಲ್ ಹೇಳ್ತಾ ಹೇಳ್ತಾ ಇರೋದು ನಾನು. ಅಲ್ಲಿ ಬಿ ಜೆ ಪಿ ಗೆದ್ದಿಲ್ಲ, ಅಲ್ಲಿ ಗೆದ್ದಿರೋದು ವರ್ತೂರ್ ಪ್ರಕಾಶ್. ಅಲ್ಲಿ ಗೆದ್ದಿರೋದು ವರ್ತೂರ್ ಪ್ರಕಾಶ್. ಯಾಕಂದರೆ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಇವತ್ತರೆಗೂ B J P M L ಆಗಿಲ್ಲ. ಇಲ್ಲಿ ನಮ್ಮ ಓಂ ಶಕ್ತಿ ಚಲಪತಿ ಅವರನ್ನೇ ಎರಡು ಸಲ ಕನ್ಸೆಷನ್ ಮಾಡಿ ಹನ್ನೆರಡು ಸಾವಿರ ಒಂದು ಸಲ, ಹನ್ನೆರಡುವರೆ ಸಾವಿರ ಒಂದು ಸಲ ತೊಗೊಂಡಿದ್ದಾರೆ ಅಷ್ಟೇ. ನಮ್ಮ ಬಿ ಜೆ ಪಿದು ಇಲ್ಲಿ ಓಟ್ಗಳಾಗೋದು. ಈ ಸಲ ವರ್ತೂರ್ ಪ್ರಕಾಶ್ ನಿಂತ್ಕೊಂಡಿದ್ದಾರೆ ಅಂತ ಐವತ್ತೆರಡು ಸಾವಿರ ಓಟು ಹೈಯೆಸ್ಟ್ ಕೋಲಾರ ಹಿಸ್ಟ್ರಿಯಲ್ಲಿ ಇದು ಬಿ ಜೆ ಪಿ ಅಂದರೆ. ಅಂದರೆ ಬಿ ಜೆ ಪಿಗೆಲ್ಲ ಹಾಕಿದ್ದು ಆ ಓಟುನು ವರ್ತೂರ್ ಪ್ರಕಾಶ್ಗೆ ಓಟ್ ಹಾಕಿದ್ದು. ಆ ಥರನೇ ಏಂಗ್ವಲ್ ಕ್ಷೇತ್ರದಲ್ಲಿ ವರ್ತೂರ್ ಪ್ರಕಾಶ್ ಅವರು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ನಾನೇನೋ ಕತ್ತೂರು ಮಂಜು ಅಣ್ಣ ವಿರೋಧಿ ಅಲ್ಲ, ವರ್ತೂರ್ ಪ್ರಕಾಶ್ ಪರವಾಗಿ ಮಾತಾಡ್ತಾ ಇಲ್ಲ ನಾನು. ಏನೈತೆ ಅದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಶಾಸಕರು ಕತ್ತೂರು ಮಂಜಣ್ಣವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಏಂಗ್ವಲ್ ಕ್ಷೇತ್ರ ಅದು ಒರಿಜಿನಾಲಿಟಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ವರ್ತೂರ್ ಪ್ರಕಾಶ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಮೊನ್ನೆ ಒಂದು ಕೌಂಟರ್ ಕೊಟ್ಟರು ಓಂ ಶಕ್ತಿ ಚಲಪತಿಯವರು. ಇವತ್ತೂ ಏಂಗ್ವಲ್ ಕ್ಷೇತ್ರ ಜನ ಹೇಳ್ತಾರಂತೆ, ವರ್ತೂರ್ ಪ್ರಕಾಶ್ ಆಗಿರೋದು ರೋಡೆಗಳೇ, ಅದೇ ಬೋರ್ಗಳು ನೀರುಗಳೇ ನಾವು ಉಪಯೋಗಿಸ್ತಾ ಇರೋದು. ಯಾರು ಹೇಳಿದ್ದು? ಓಂ ಶಕ್ತಿ ಚಲಪತಿ ಹೇಳಿದ್ದು. ಆ ಥರ ಜನ ಹೆಂಗೋಲಾಗ ಮಾತಾಡ್ಕೊಳ್ತಾ ಇದ್ದಾರೆ. ಅಂದರೆ ನೂರಕ್ಕೆ ನೂರು ಸತ್ಯ ಮಾತು ಹೇಳಿದವರು. ಆ ಥರನೇ ನಡೀತಾ ಇರೋದು. ಅದಕ್ಕೋಸ್ಕರ ನಾವು ಹೋಗಿರೋದು ಓಟ್ ಕೇಳೋಕ್ಕೆ. ನಮ್ದು ಏನೈತೆ ಅಭಿವೃದ್ಧಿ ಕೆಲಸ ಹೇಳ್ಬೇಕು, ನಾವು ಓಟ್ ತಗೋಬೇಕು. ಅದು ಬಿಟ್ಬಿಟ್ಟು ಅವನು ಅಂತ ಅವನು ಇನ್ನಂತ ಅವನು ಅಂತ ಹೇಳಿ ನಿಮ್ಮ ಪಕ್ಷಕ್ಕೆ ನೀವೇ ಡ್ಯಾಮೇಜ್ ಮಾಡ್ಕೊಂಡಿರೋದು. ಅದಕ್ಕೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ನನ್ನ ಇಷ್ಟು ಮಾತು ಹೇಳಿ ನಾನು ಮುಗಿಸ್ತೀನಿ. ಈ ವಿಡಿಯೋ ನೋಡೋರ್ನ ಅಣ್ಣ, ತಮ್ಮ, ಅಕ್ಕ, ತಂಗಿಯವರು, ನಾನು ನಿಜ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇದ್ದೀನಿ, ಕಾಮೆಂಟ್ಸ್ ಮಾಡಿ ಹೇಳ್ಬೇಕಂತ ಈ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕೋಲಾರ.